ಹಂಗಾದ್ರೆ ಇವಾಗ ಈ ಗುಲ್ಮ ಅಥವಾ Gastric ನೆಕ್ಸ್ಟ್ ಸ್ಟೇಜ್ಗೆ ಏನು Mane Maddhu ಮಾಡ್ಕೋಬೇಕು ಅಂತ ಹೇಳಿದ್ರೆ ಸಿಂಪಲ್ ಆಗಿರ್ತಕ್ಕಂಥ ರೆಮಿಡಿ ಹೇಳ್ತೀನಿ ನೋಡಿ. ಒಂದು ಜೀರಿಗೆ ತಗೊಳ್ಳಿ, ಜೀರಿಗೆನ ಕಷಾಯ ಮಾಡ್ಕೊಳ್ಳಿ. ಆ ಜೀರಿಗೆನ ಕಷಾಯ ಮಾಡಿಕೊಂಡು ಅದಕ್ಕೆ ಒಂದು ಚಮಚ ಹರಳೆಣ್ಣೆ ಮಿಕ್ಸ್ ಮಾಡಿಕೊಂಡು ಅದನ್ನು ಬೆಳಗ್ಗೆ ಮತ್ತು ರಾತ್ರಿ ತೊಗೊಳ್ತಾ ಬನ್ನಿ. ನೀವು ಅದು ಬೆಳಗ್ಗೆ ರಾತ್ರಿ ಅಷ್ಟೇ ತೊಗೊಳ್ತಾ ಬರೋದ್ರಿಂದ ಅಲ್ಲಿ ಬಾಡಿ ಒಳಗೆ ಈ ವಾಯು ಅಂಶ ಎಲ್ಲೆಲ್ಲಿ ಸಿಕ್ಕಾಕೊಳ್ತಾ ಇರುತ್ತಲ್ಲ ಅದೆಲ್ಲದನ್ನು ಇದು ಬೇದಿ ಮುಖಾಂತರ ಹೊರಗಡೆ ಹೋಗೋದು ಅಥವಾ ಏನೋ ಅಲ್ಲೇ ಸಪ್ರೆಸ್ ಆಗೋದು ಆಗ್ತಾ ಬರುತ್ತೆ. ಮತ್ತು ಅದು ರಿಪೀಟ್ ಆಗಲ್ಲ. ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಹರಳೆಣ್ಣೆ ಒಳಗೆ ವಾಯುನ ಕಮ್ಮಿ ಮಾಡ್ತಕ್ಕಂಥ ಗುಣ ಇದೆ. ಹಂಗಾಗ್ಬಿಟ್ಟು ನಿಮಗೆ ಎಕ್ಸ್ಟ್ರಾ ಇರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ವಾಯು ಅಂಶ ಏನೋ ಗ್ಯಾಸ್ ಥರ ಪಾಸ್ ಆಗೋದು ಅಥವಾ ಅಲ್ಲೆಲ್ಲ ಏನೋ ಒಳಗಡೆ ಎಲ್ಲ ಸಿಕ್ಕಾಕೊಳ್ತಾ ಇರೋದು ಅಲ್ಲಿ ಸಪ್ರೆಸ್ ಮಾಡೋದು ಅದೆಲ್ಲ ಮಾಡ್ತಾ ಬರುತ್ತೆ. ಜೀರಿಗೆ ಅಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ, Gastric ನ ಕಮ್ಮಿ ಮಾಡ್ತಕ್ಕಂಥ ಗುಣ ಇದೆ. ಹಂಗಾಗ್ಬಿಟ್ಟು ಒಂದು ವೀಕ್ ಅಷ್ಟು ರೆಗ್ಯುಲರಾಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕಂಟ್ರೋಲ್ ಆಗುತ್ತೆ. ಕೆಲವೊಂದು ಸರಿ ಇಮ್ಮಿಡಿಯೇಟಾಗೆ ಕಂಟ್ರೋಲ್ ಆಗುತ್ತೆ. ಈ ರೆಸಿಪಿ ಇದೆಯಲ್ಲ, ಇದು ಹೆಂಗೆ ತೊಗೋಬೇಕು ಅಂತ ಹೇಳಿದ್ರೆ ನೋಡಿ, ಹರಳೆಣ್ಣೆನ ಒಂದು ಚಮಚ ಹಾಕಿ ಮತ್ತು ಕಷಾಯನ ಒಂದು ಟೀ ಲೋಟದಲ್ಲಿ ಅರ್ಧ ಒಂದು ಟೀ ಲೋಟ ತೊಗೊಳ್ಳಿ, ಅದರಲ್ಲಿ ಒಂದು ಅರ್ಧ ಚಮಚದಷ್ಟು ಬರೀ ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಡಿ. ಕುದಿಸ್ಬಿಟ್ಟು ಅದು ಒಂದು ಲೋಟ ಇರೋದು ಅರ್ಧ ಲೋಟ ಬರೋರ್ಗೂ ಆಗುತ್ತೆ. ಆವಾಗ ಒಂದೇ ಒಂದು ಚಮಚ ಈ ಹರಳೆಣ್ಣೆ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಮತ್ತು ರಾತ್ರಿ ಊಟಕ್ಕಿಂತ ಮುಂಚೆ ತಗೊಳ್ಳೋದ್ರಿಂದ ಈ ಎಷ್ಟೇ ಜಾಸ್ತಿ ಈ ಗುಲ್ಮ ಇರುತ್ತಲ್ವ ಅದು ಒಂದೊಂದು ಸರಿ ಇಮ್ಮಿಡಿಯೇಟಾಗಿ ಕಂಟ್ರೋಲ್ ಬರುತ್ತೆ ಅಥವಾ ಕೆಲವೊಂದು ಸರಿ ಸ್ವಲ್ಪ ಟೈಮ್ ತೊಗೊಂಡು ಕಂಟ್ರೋಲ್ ಬರುತ್ತೆ. ಏನೂ ಗಾಬರಿ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನೋಡಿ, ಇವಾಗ ಆಹಾರ ಅಂತ ಬಂದಾಗ ಎಲ್ಲ ಥರದ ಫುಡ್ ತಿನ್ನಿ, ಯಾವುದನ್ನು ಬಿಡೋದು ಬೇಡ. ಡಾಕ್ಟ್ರೇ, ನಮ್ಗೆ Gastric ಬಂದರೆ ನನಗೆ ಏನಾದ್ರು ತಿಂದರೆ Gastric ಬರುತ್ತೆ ಡಾಕ್ಟ್ರೇ, ಅಥವಾ ನಾನು ಮಂಡಕ್ಕಿ ತಿಂದರೆ Gastric ಬರುತ್ತೆ, ಅಥವಾ ನಾನು ಹಾಲು ಕುಡಿದ್ರೆ Gastric ಬರುತ್ತೆ ಡಾಕ್ಟ್ರೇ ಅಂತ ಹೇಳ್ತಾ ಇದ್ದರೆ ನೋಡಿ, ಹಂಗಾದರೆ ನಿಮಗೆ ಯಾವುದರಿಂದ Gastric ಬರುತ್ತೋ ಅವನ್ನಷ್ಟನ್ನೇ ಅವಾಯ್ಡ್ ಮಾಡಿ. ಇನ್ ಜನರಲೈಸ್ ಮಾಡಿಬಿಡ್ತಾರೆ ಕೆಲವೊಂದು ಸರಿ Gastric ಇರುವಾಗ ಮಂಡಕ್ಕಿ ಬಜ್ಜಿ ತಿನ್ನಬಾರ್ದು, ಬೋಂಡ ತಿನ್ನಬಾರ್ದು, ಆಮೇಲೆ ಕೆಲವೊಂದು ಸರಿ ಏನೋ ನಾನ್ ವೆಜ್ ತಿನ್ನಬಾರ್ದು ಅಥವಾ ಮಸಾಲೆ ಪದಾರ್ಥ ತಿನ್ನಬಾರ್ದು, ಹಾಲು ಕುಡಿಬಾರ್ದು, ಮಜ್ಜಿಗೆ ಕುಡಿಬಾರ್ದು ಅಂತ ಫುಲ್ಲಿ ಜನರಲೈಸ್ ಮಾಡ್ತಾರೆ. ನಿಮಗೆಲ್ಲದನ್ನು ಬಿಡಿಸ್ಬಿಟ್ಟು ಮತ್ತೆ ಇನ್ನೊಂದು ಕಾಯಿಲೆ ಬರೋಕ್ಕೆ ಒಂದು ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಹಂಗಾಗಿ ನಾನು ಇವಾಗ ಏನು ಹೇಳೋದು ಅಂದರೆ, ಕೆಲವೊಂದು ಸಾರಿ ಕೆಲವೊಬ್ಬರಿಗೆ ಮಂಡಕ್ಕಿ ಮಿರ್ಚಿ ತಿಂದರೆ ಏನೂ ತೊಂದರೆ ಇಲ್ಲ ಅಂಥವ್ರು ಮಂಡಕ್ಕಿ ಮಿರ್ಚಿ ತಿನ್ನಿ. ಕೆಲವೊಬ್ಬರಿಗೆ ಮಂಡಕ್ಕಿ ಮಿರ್ಚಿ ತಿಂದರೆ Gastric ಆಗುತ್ತೆ ಅಂಥವ್ರು ಅವಾಯ್ಡ್ ಮಾಡಿ. ಕೆಲವೊಂದು ಸಾರಿ ಈ ಬಜ್ಜಿ ಬೋಂಡನೋ ಅಥವಾ ಫ್ರೈಡ್ ಐಟಮ್ಸ್ ಏನಾದ್ರು ತಿಂದಾಗ Gastric ಆಗುತ್ತೆ ಅಂಥವ್ರು ಅವನ್ನ ಅವಾಯ್ಡ್ ಮಾಡಿ. ಈ ತಿಂದರೆ ಏನೂ ತೊಂದರೆ ಇಲ್ಲ ಅಂದರೆ ಕಂಟಿನ್ಯೂ ಮಾಡಿ. ಜೊತೆಗೆ ಫಸ್ಟ್ ನಾನು ಹೇಳೋದಿಷ್ಟೇ, ನಿಮಗೆ ಕಾರಣಗಳು ಏನು ಅಂತ ನೀವೇ ಹುಡುಕೋಬೇಕು. ಯಾವುದು ಕಾರಣದಿಂದ ನಿಮಗೆ Gastric ಬರುತ್ತೋ ಅವನ್ನಷ್ಟನ್ನೇ ಅವಾಯ್ಡ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಎಲ್ಲವನ್ನು ತಿನ್ನಿ, ಯಾವುದೇ ಕಾರಣಕ್ಕೂ ಜನರಲೈಸ್ ಮಾಡಬೇಡಿ.
ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ಲು, ಇವಾಗ ಹಾಲು ಕುಡಿದ್ರೆ ಕೆಲವೊಬ್ಬರಿಗೆ Gastric ಆಗುತ್ತೆ, ಕೆಲವೊಬ್ಬರಿಗೆ ಹಾಲು ಕುಡಿದ್ರೆ Gastric ಕಮ್ಮಿ ಆಗುತ್ತೆ. ಏನಕ್ಕೆ ಕಾರಣ ಅಂತ ಹೇಳಿದ್ರೆ, ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಅಂತ ಬಂದಾಗ ಹಾಲು ಅದರಲ್ಲಿ ಲ್ಯಾಕ್ಟೋಸ್ ಅಂತ ಇರುತ್ತೆ. ಆ ಲ್ಯಾಕ್ಟೋಸ್ ಇನ್ಕಾಂಟಿನೆನ್ಸ್ ಅಂತ ಇರುತ್ತೆ. ಆ ಲ್ಯಾಕ್ಟೋಸ್ ಇನ್ಕಾಂಟಿನೆನ್ಸ್ ಯಾವಾಗ ಇರುತ್ತಲ್ಲ ಆವಾಗ ಈ Gastric ಜಾಸ್ತಿ ಆಗುತ್ತೆ ಅವರಿಗೆ. ಅಂಥವರು ಹಾಲನ್ನ ಅವಾಯ್ಡ್ ಮಾಡಿ, ಹಾಲು ಮತ್ತು ಹಾಲಿನ ಪದಾರ್ಥಗಳು. ಕೆಲವೊಬ್ಬರಿಗೆ ಲ್ಯಾಕ್ಟೋಸ್ ಕಾಂಟಿನೆನ್ಸ್ ಇರುತ್ತೆ, ಅಂದರೆ ಲ್ಯಾಕ್ಟೋಸ್ ಏನೋ ಹಾಲು ಕುಡಿದ್ರೆ ಏನೂ ತೊಂದರೆ ಇಲ್ಲ ಅಂಥವ್ರು ಹಾಲನ್ನ ಯಥೇಚ್ಛವಾಗಿ ತಿಂತಾ ಬನ್ನಿ. ಇನ್ನೂ ಹಾಲು ಹಾಲಿನ ಪದಾರ್ಥಗಳು ತಿನ್ಬೋದು. ಆ ಥರ ನಿಮಗೆ ಯಾವುದರಿಂದ Gastric ಆಗುತ್ತೋ ಅವನಷ್ಟನ್ನೇ ಅವಾಯ್ಡ್ ಮಾಡಿ. ಎಲ್ಲವನ್ನು ಜನರಲೈಸ್ ಮಾಡಿಬಿಟ್ಟು ಅವಾಯ್ಡ್ ಮಾಡೋ ಅವಶ್ಯಕತೆ ಇಲ್ಲ.